ನಮ್ಮ ಇದೇ ಕ್ಲಸ್ಟರ್ನ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಎನ್ ಸುರೇಶ್ ಸರ್ ಅವರೇ, ಹಾಗೂ ಆತ್ಮೀಯರು, ನನ್ನೆಲ್ಲ ಕಾರ್ಯಕ್ರಮಗಳ ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಟೌನ್ ಸಿಆರ್ಪಿಗಳಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರೇ, ಹಾಗೂ ನಮ್ಮ ಹಿರಿಯ ಅನುಭವಿಗಳು, ಬಿಆರ್ಪಿ ಆಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರ್ತಕ್ಕಂಥ ಶ್ರೀಯುತ ನಟರಾಜ್ ಸರ್ ಅವರೇ, ಈ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಅಮರಾವತಮ್ಮನವರೇ, ಹಾಗೂ ನಮ್ಮ ಈ ಭಾಗದ ಪದಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಲೋಕನ್ನವರು, ಭೂತರಾಗಿರ್ತಕ್ಕಂಥ ಈ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಬಿ.ಎಂ. ಸೋಮೇಶ್ವರ್ ಅವರೇ, ಹಾಗೂ ನನ್ನೆಲ್ಲ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಂಧುಗಳೇ, ಪುಟಾಣಿ ಮಕ್ಕಳೇ, FLN ಮಕ್ಕಳೇ. ಮುಖ್ಯವಾಗಿ ಸರ್ಕಾರದ ಆಶಯ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಕೂಡ ಪ್ರತಿಭಾವಂತರಾಗಿರ್ತಕ್ಕಂಥ ಮಕ್ಕಳನ್ನ, ಆ ಪ್ರತಿಭಾವಂತರಿಗೆ ಪ್ರತಿಭಾವಂತವಾಗಿರ್ತಕ್ಕಂಥ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದ್ದು ಎಲ್ಲೂ ಕೂಡ ಸಾಮಾನ್ಯವಾಗಿ ನಾವು ಹುಟ್ಟಿನಿಂದ ಸಾಯೋವರೆಗೂ ನಮ್ಮ ಜೀವನದ ಎಲ್ಲ ಒಂದು ವಿದ್ಯಾಭ್ಯಾಸದ ಹಂತಗಳನ್ನು ಕೂಡ ಪ್ರಭಾವಶಾಲಿಯಾಗಿರ್ತಕ್ಕಂಥ ಪ್ರತಿಭಾವಂತರಾಗಿರ್ತಕ್ಕಂಥ ಮಕ್ಕಳನ್ನ ಮಾತ್ರ ಗುರುತಿಸಿ ಅವರಿಗೆ ಪ್ರೇರಣೆಯನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾತ್ರ ಮಾಡ್ತಾರೆ. ಆದ್ರೆ ಸರ್ಕಾರ ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆಗಳನ್ನ ಆಯೋಜಿಸಿ ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ, ಸಾಮಾನ್ಯವಾಗಿ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಆ ಮಕ್ಕಳಲ್ಲಿ ಕಲಿಕೆಗೆ ಪ್ರೇರಕವಾಗಿರ್ತಕ್ಕಂಥ ಶಕ್ತಿಯನ್ನ, ಕಲಿಕೆಗೆ ಅನುಕೂಲ, ಅವರಲ್ಲಿರ್ತಕ್ಕಂಥ ಸೃಜನಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಹೆಚ್ಚಿಸ್ಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಯೋಜನೆಗಳನ್ನ ಹಂಚಿಕೊಂಡು ಸರ್ಕಾರ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ತಾವೆಲ್ಲರೂ ಕೂಡ ಗಮನಿಸಬೇಕು. ತಾವೆಲ್ಲರೂ ಕೂಡ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂಥ, ಬೇರೆ ಕ್ಲಸ್ಟರ್ನಿಂದ ಆಗಮಿಸ್ತಕ್ಕಂಥ ಎಲ್ಲ ತೀರ್ಪುಗಾರರು ಕೂಡ ತಾವು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಅಂತಂದ್ರೆ, ತಾವು ನೀಡ್ತಕ್ಕಂಥ ತೀರ್ಪಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಭಾವನೆಗೆ, ಆ ಒಂದು ಮಗುವಿನಲ್ಲಿರ್ತಕ್ಕಂಥ ಕುಶಲತೆಯನ್ನ ಗಮನಿಸಿ, ಆ ಮಗುವಿನಲ್ಲಿರ್ತಕ್ಕಂಥ ಭಾವನಾತ್ಮಕವಾಗಿರ್ತಕ್ಕಂಥ ಅಂಶಗಳನ್ನ ಗಮನಿಸಿ, ಆ ಮಕ್ಕಳಿಗೆ ಸಲ್ತಕ್ಕಂಥ ಗೌರವವನ್ನ, ಆ ಮಕ್ಕಳಿಗೆ ನೀಡ್ತಕ್ಕಂಥ ಪ್ರಶಸ್ತಿಯನ್ನ ತಾವೆಲ್ಲರೂ ಕೂಡ ಅನುಕೂಲ ಮಾಡಿಕೊಡ್ಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಈ ಒಂದು ಕಲಿಕಾ ಹಬ್ಬ ವಿನೂತವಾಗಿರ್ತಕ್ಕಂಥ ಹಬ್ಬ. ಈ ಹಬ್ಬಕ್ಕೆ ತಾವೆಲ್ಲರೂ ಕೂಡ ಎಲ್ಲಾ ರೀತಿಯಾಗಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ಪ್ರತಿಯೊಂದು ಶಾಲೆಯ ಶಿಕ್ಷಕರು ಕೂಡ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತಮ್ಮ ಒಂದು ಸಮರ್ಪಣಾ ಭಾವನೆಯಿಂದ ಸಮರ್ಪಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಲಸ್ಟರ್ನ ಪಂಚಾಯಿತಿಯ ಅಧಿಕಾರಿಗಳು ಆಗಿರ್ತಕ್ಕಂಥ ಎಲ್ಲರೂ ಕೂಡ ಮತ್ತು ಸಿಬ್ಬಂದಿ ವರ್ಗದವರು ಕೂಡ ನಮ್ಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ನನ್ನ ಈ ಒಂದು ಪ್ರಾಸ್ತಾವಿಕವಾಗಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
2024 ಮತ್ತು 25ನೇ ಸಾಲಿನ FLN ಕಲಿಕಾ ಹಬ್ಬದ ಮುಡಿಯನೂರು ಕ್ಲಸ್ಟರ್ ಹಂತದ ಏನು ಈ ಮುಡಿಯನೂರು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ವೆಂಕಟಪ್ಪ ಸರ್ ಅವರೇ, ಈ ಶಾಲೆಯ ಬಡತಿ ಮುಖ್ಯೋಪಾಧ್ಯಾಯರಾದಂಥ ಸುರೇಶ್ ಸರ್ ಅವರೇ ಮತ್ತು ಟೌನ್ CRPಗಳಾದ ಕೃಷ್ಣಪ್ಪ ಸರ್ ಅವರೇ ಮತ್ತು ಈ ಭಾಗದ CRPಗಳಾದ ರಾಮಚಂದ್ರಪ್ಪ ಸರ್ ಅವರೇ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾದಂಥ ಎಚ್ ಮಂಜುನಾಥ್ ಸರ್ ಅವರೇ, ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ರವಿಕುಮಾರ್ ಸರ್ ಅವರೇ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಎಸ್.ಆರ್. ರಾಧಾಕೃಷ್ಣರವರೇ ಮತ್ತು ಈ ಮುಡಿಯನೂರು ಕ್ಲಸ್ಟರ್ನ ಹಿರಿಯ ಶಿಕ್ಷಕರು ಮತ್ತು ಮಾರ್ಗದರ್ಶಕರಾದಂಥ ಬೈರೆಡ್ಡಿ ಸರ್ ಅವರೇ ಮತ್ತು ನನ್ನ ಸ್ನೇಹಿತರು ಮತ್ತು ಮಾರ್ಗದರ್ಶಕರಾದಂಥ ಭಾಸ್ಕರ್ ಸರ್ ಅವರೇ, ಮಂಡಿಕಲ್ ಸರ್ ಅವರು ಮತ್ತು ವೇದಿಕೆಯ ಮುಂಭಾಗ ಎಲ್ಲ ನನ್ನ ವೃತ್ತಿ ಬಾಂಧವರೇ ಮತ್ತು ನಮ್ಮ ಆಯ್ತು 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 ನಮ್ಮ ನಟರಾಜ್ ಸರ್ ಅವರೇ ಮತ್ತು ಈ ಶಾಲೆಯ SDMC ಅಧ್ಯಕ್ಷರೇ ಲಲಿತಮ್ಮ ಮೇಡಮ್ ಅವರೇ ಮತ್ತು ಪತ್ರಿಕಾ ಮಿತ್ರರೇ, ನನ್ನ ಮುದ್ದಿನ ಮಕ್ಕಳೇ, ಅತಿ ಮುಖ್ಯವಾಗಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ನಾವು ಗುರುತಿಸಿ ಆ ಮಕ್ಕಳಿಗೆ ಪ್ರತ್ಯೇಕವಾದ ಪಾಠ ಬೋಧನೆಯನ್ನು ಮಾಡಿ ಕಲಿಕೆಯಿಂದ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅವರನ್ನು ಮುಂದೆ ತಂದಿರ್ತಕ್ಕಂಥ ಎಲ್ಲಾ ನನ್ನ ವೃತ್ತಿ ಬಾಂಧವ ಶಿಕ್ಷಕರಿಗೂ ಮೊದಲು ನಾನು ಹ್ಯಾಟ್ಸಪ್ ಹೇಳ್ತಾ ಇದ್ದೀನಿ. ಕಾರಣ ಏನು ಅಂದ್ರೆ, ಏನು ಕಲಿಕೆಯಲ್ಲಿ ಹಿಂದುಳಿತಾರೋ, ಕಾರಣ ಕಲಿಕೆಯಲ್ಲಿ ಹಿಂದುಳಿಕೆ ಹಲವಾರು ಕಾರಣಗಳಿರ್ತವೆ. ಕಾರಣ ಏನು ಅಂದ್ರೆ, ಇವಾಗ ನಾವು ಒಳ್ಳೆ ಒಂದು ಗುಲಾಬಿ ಹೂ ತೋಟ ಮಾಡಿರ್ತೀವಿ. ಮೊದಲು ಹೂ ಒಂದು ಚೆನ್ನಾಗಿರೋ ಹೂ ಫಸ್ಟ್ ಬರುತ್ತೆ. ಆ ಹೂವನ್ನು ಯಾರೋ ನಮ್ಮ ಬೇರೆ ಖಾಸಗಿ ಶಾಲೆಯವರು ಕರ್ಕೊಂಡು ಹೊರ್ಟೋಗ್ತಾರೆ, ಕಿತ್ಕೊಂಡು ಹೊರ್ಟೋಗ್ತಾರೆ. ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿ ಇದು ಮಾಡಿದ್ರೆ ಮತ್ತೆ ಬೇರೆ ಬೇರೆ ಶಾಲೆಗಳು ಈ ರೀತಿ ಕರ್ಕೊಂಡು ಹೋದ್ರೆ ಲಾಸ್ಟ್ ಅಲ್ಲಿ ಉಳಿಯೋದು ನಮ್ಮ ಮಕ್ಕಳು. ಆ ಮಕ್ಕಳು ಸಹ ಉತ್ತಮ ಪೋಷಕಾಂಶ ಮಾಡಿ ಕಲಿಕೆಯಲ್ಲಿ ಉತ್ತಮವಾಗಿ ತಂದಿದ್ದೀರ. ಅದಕ್ಕೋಸ್ಕರ ಕಲಿಕೆಯಲ್ಲಿ ನೀವು ಸಂಜೆ ನಮ್ಮ ಮಕ್ಕಳು ಪ್ರೈಸ್ ತಗೊಂಡು ಹೋಗುವಾಗ, ಓ ನಾನು ಪಾಠ ಮಾಡಿದ ಬೋಧನೆಗೆ ನಾನು ಸಾರ್ಥಕ ಆಯ್ತು, ನನ್ನ ಮಗು ಇವತ್ತು ಪ್ರೈಸ್ ತಗೊಂಡಿದೆ ಅಂತ ನಮ್ ಖುಷಿ ಬರುತ್ತೆ ಇವತ್ತು. ಹೌದಾ ಅಲ್ವಾ?
ಅಂತ ಹೇಳ್ತಾ, ಮತ್ತೆ ಏನು ಈ ಮುಡಿಯನೂರು ಕ್ಲಸ್ಟರು ಚೆನ್ನಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ರೆ, ಇದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಸಹ ಒಗ್ಗಟ್ಟಾಗಿ ಕೆಲಸ ಮಾಡಿ, ದಯವಿಟ್ಟು ಟ್ಯಾಕ್ಸ್ ಫಾರ್ಮೆಟ್ ಅನ್ನು ಬೇಗ ನೀಡಿ, ಈ ತಿಂಗಳ ವೇತನ ಬೇಗ ಆಗಲು ಸಹಕರಿಸಬೇಕಂತ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾರ ಯಾರ ಹೆಸರು ಹೇಳೋದಿಲ್ಲ. ಈ FLN ಅಂತಕ್ಕಂಥದ್ದು ಪ್ರತಿಭಾವಂತ ಮಕ್ಕಳನ್ನಷ್ಟೇ ನಾವು ಹೆಚ್ಚು ಪ್ರಾಶಸ್ತ್ಯ ಕೊಡ್ತೀವಿ. ಹಿಂದುಳಿತಕ್ಕಂಥ ಮಕ್ಕಳಿಗೆ ಪ್ರಾಶಸ್ತ್ಯ ಕೊಡೋದಿಲ್ಲ ಅತಿ ಹೆಚ್ಚು ಅಂತಕ್ಕಂಥ ವಿಚಾರ ಇಟ್ಕೊಂಡು ಒಂದು ಕರ್ನಾಟಕ ಸರ್ಕಾರ ಈ ಒಂದು ಕಲಿಕಾ ಹಬ್ಬವನ್ನ ವಿನೂತನವಾಗಿ ಪ್ರಾರಂಭ ಮಾಡಿದೆ. ನಮ್ಮ ಒಂದು ಸಣ್ಣ ಕಥೆಯೊಂದಿಗೆ ನಮ್ಮ ಕಲಿಕಾ ಹಬ್ಬದ FLN ಮಕ್ಕಳ ಬಗ್ಗೆ ಕಥೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಗೆಲ್ಲ ಗೊತ್ತಿದೆ, ರಾಮೇಶ್ವರನ ಒಂದು ಕರಾವಳಿ ತೀರದಲ್ಲಿ ಒಬ್ಬ ಶಿಕ್ಷಕ ಕೂತಿದ್ದ. ಆ ಶಿಕ್ಷಕ ಅಂತವನಪ್ಪ ಅಂದ್ರೆ ಪ್ರತಿದಿನ ಸ್ಕೂಲ್ಗೆ ಹೋಗೋದು, ಪೇಪರ್ ಓದ್ಕೊಂಡು ಕೂತ್ಕೊಂಡಿರೋದು. ಅಲ್ಲೊಬ್ಬ ಹುಡುಗ ಇದ್ದ, FLN ತಕ್ಕಂತ ಹಿಂದುಳಿರ್ತಕ್ಕಂಥ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಹುಡುಗ ಒಂದು ಬಂಡೆ ಮೇಲೆ ಕೂತಿರ್ಬೇಕಾದ್ರೆ ಪ್ರತಿದಿನ ಆ ಶಿಕ್ಷಕನ ಹೋಗೋದು, ಆ ಮಾಸ್ಟ್ರು ಯಾವಾಗೂ ಪೇಪರ್ ಓದ್ತಿರ್ತಾನೆ. ಒಂದಿನ ಆ ಒಬ್ಬ ಹುಡುಗ ಆ ಮಾಸ್ಟರ್ ಕೇಳ್ತಾರೆ, ಆಕಾಶದಲ್ಲಿ ಒಂದು ವಿಮಾನ ಹೋಗ್ತಿರತ್ತೆ ಸರ್, ಈ ವಿಮಾನ ಮೇಲೆ ಹೋಗ್ತಿದೆಯಲ್ಲ, ಕೆಳಗೆ ಯಾಕೆ ಸರ್ ಬೀಳ್ತಾ ಇಲ್ಲ ಅಂತ ಕೇಳ್ತಾರೆ. ಅವಾಗ ಪ್ರಾಮಾಣಿಕವಾಗಿರ್ತಕ್ಕಂಥ ಶಿಕ್ಷಕನಿಗೆ ಒಂದು ಮಾತು ಹೇಳ್ತಾನೆ. ನಿಜವಾಗ್ಲೂ ಆ ಶಿಕ್ಷಕನಿಗೆ ಆ ವಿಮಾನ ಯಾಕೆ ಕೆಳಗೆ ಬೀಳೋದಿಲ್ಲ ಅನ್ನೋದು ನಿಜವಾಗ್ಲೂ ಗೊತ್ತಿರೋದಿಲ್ಲ. ಅವಾಗ ಆ ಶಿಕ್ಷಕ ಹೇಳ್ತಾನೆ, ಮಗು, ನಿಜವಾಗ್ಲೂ ಆ ವಿಮಾನ ಯಾಕೆ ಕೆಳಗೆ ಬೀಳೋದು ನನ್ಗೆ ಗೊತ್ತಿಲ್ಲ, ಮುಂದೊಂದ್ ದಿನ ನೀನು ದೊಡ್ಡವನಾದ್ಮೇಲೆ ಅದು ಯಾಕೆ ಕೆಳಗೆ ಬೀಳೋದಿಲ್ಲ ಅನ್ನತಕ್ಕಂಥ ನೀನು ಕಂಡಿಡಿ ಅಂತ ಹೇಳ್ತಾರೆ. ಅಂತಹ ಮಹಾನ್ ವ್ಯಕ್ತಿ ನಮ್ಗೆಲ್ಲ ಗೊತ್ತಿದೆ, ಯಾರಂತಾರೆ ಅವರು? ಡಾಕ್ಟರ್ APJ Abdul Kalam. ಅಂದ್ರೆ ಪ್ರತಿಭೆ ಅಂತಕ್ಕಂಥದ್ದು ಪ್ರತಿಯೊಬ್ಬನಲ್ಲೂ ಇರ್ತದೆ. ಅಂದ್ರೆ ಪ್ರತಿಭಾವಂತನಲ್ಲೂ ಇರ್ತದೆ, ಮಧ್ಯಮ ವರ್ಗದಲ್ಲಿ ವಿದ್ಯಾರ್ಥಿಯಲ್ಲಿ ಇರ್ತದೆ ಮತ್ತು ಹಿಂದುಳಿರ್ತಕ್ಕಂಥ ವಿದ್ಯಾರ್ಥಿ ಇರ್ತದೆ. ಅಂತಹ ಹಿಂದುಳಿದ ವಿದ್ಯಾರ್ಥಿಯನ್ನ ಗುರುತಿಸಿ ಮೇಲಕ್ಕೆತ್ತಿದ್ರೆ ಮುಂದೆ ಒಂದು ಪರಮಾಣು ಅಥವಾ ಕ್ಷಿಪಣಿಯ ತಜ್ಞ ಮತ್ತು ಇಡೀ ಪ್ರಪಂಚಕ್ಕೆ ಕ್ಷಿಪಣಿಯ ಇಡೀ ಭಾರತವನ್ನ ಮುಂಚೂಣಿಯಲ್ಲಿ ನಡೆಸಿಕೊಟ್ಟಿರ್ತಕ್ಕಂಥ ಒಬ್ಬ ಅಬ್ದುಲ್ ಕಲಾಂ ಆಗೋದಕ್ಕೆ, ಒಬ್ಬ ನಮ್ಮ ಭಾರತದ ರಾಷ್ಟ್ರಪತಿ ಆಗೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಒಂದು ನಿದರ್ಶನ. ಅಂತಹ FLN ಮಕ್ಕಳನ್ನು ನಾವು ಗುರುತಿಸಿ ಪ್ರೋತ್ಸಾಹಿಸಿ ನಮ್ಮ ಭವ್ಯ ಭಾರತ ಭವಿಷ್ಯವನ್ನ ಮುನ್ನಡೆಸೋಣ ಅಂತ ಹೇಳ್ತಾ, ಮತ್ತೆಲ್ಲ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲೆ ಇದೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ಹೇಳ್ತಾ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ ವಂದಿಸುತ್ತಾ ನಮಸ್ಕಾರ.
ಅಲಂಕರಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ, ಹಾಗೂ ಮುಖ್ಯವಾಗಿ FLN ಕಲಿಕಾ ಹಬ್ಬ ಅಂತದ್ದು ತುಂಬಾ ವಿನೂತನವಾದದ್ದು ಅಂತ ನಮ್ಮ ಸ್ನೇಹಿತರೆಲ್ಲ ಹಂಚ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಪ್ರಪಂಚದಲ್ಲಿ ಅತಿ ಮುಂದುವರೆದ ದೇಶಗಳಾದಂಥದ್ದು, ಅತಿ ಶ್ರೀಮಂತ ದೇಶಗಳು ಅಂತ ಈಗ ಕರೆಸ್ಕೊಳ್ತಾ ಇರುವ ದೇಶಗಳಲ್ಲಿನ ಶಿಕ್ಷಣ ವ್ಯವಸ್ಥೆಗೂ ನಮ್ಮ ಭಾರತದ ಶಿಕ್ಷಣ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಆದ್ರೆ ಈ ಕಲಿಕಾ ಹಬ್ಬ ಅನ್ನೋದು ಫಿನ್ಲ್ಯಾಂಡ್, ಲಕ್ಸಂಬರ್ಗ್, ಬಲ್ಗೇರಿಯಾ ಈ ದೇಶಗಳಲ್ಲಿ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಹಾಗೂ FLN ಈ ಕಲಿಕಾ ಹಬ್ಬ, FLN ಚಟುವಟಿಕೆಗಳಿಗೂ ತುಂಬಾ ಹತ್ತಿರದ ಸಂಬಂಧ ಇದೆ.
ಅಲ್ಲಿ 16 ವರ್ಷದ ತನಕ ಫಿನ್ಲ್ಯಾಂಡ್ ಅಲ್ಲಿ ಯಾವುದೇ ಪರೀಕ್ಷೆ ಮಾಡೋದಿಲ್ಲ. ಮಕ್ಕಳು ಬರೀ ಚಟುವಟಿಕೆಗಳನ್ನು ಮಾಡ್ತಾ ನಲಿಯುತ್ತಾ ಸಂತೋಷವಾಗಿ ಚಟುವಟಿಕೆಗಳಲ್ಲಿ ತಮ್ಮ ಪರ್ಫಾರ್ಮೆನ್ಸ್ ಅನ್ನು ಮಾತ್ರ ದಾಖಲು ಮಾಡ್ತಿರ್ತಾರೆ. PUC ನಂತರನೇ ಅವ್ರಿಗೆ ಪರೀಕ್ಷೆ ಇರೋದು. ಏನೇ ಇರಲಿ, ನಮ್ಮಲ್ಲಿ ಕಲಿಕೆಯಲ್ಲಿ ಏನು ಹಿಂದುಳಿದಿದ್ದಾರೆ ಮಕ್ಕಳು, ಇವರು ಈ ಒಂದು ಕಲಿಕಾ ಹಬ್ಬದ ಕಾರಣದಿಂದಾಗಿ, ಈ ಹಬ್ಬದ ಪ್ರಭಾವದಿಂದಾಗಿ ಮಕ್ಕಳು ಮುಖ್ಯ ವಾಹಿನಿಗೆ ಬರುವಂತಾಗಲಿ. ದೇವರು ಆ ಮಕ್ಕಳು ಕೂಡ ಸರಳ ಗಣಿತ ಹಾಗೂ ಭಾಷೆಯಲ್ಲಿ ಎಲ್ಲ ಮಕ್ಕಳಂತೆ ಸಾಧನೆ ಮಾಡುವಷ್ಟು ಶಕ್ತಿ ಭಗವಂತನ ಮಕ್ಕಳಿಗೆ ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯಗಳು. ಇವತ್ತು ಮುಡಿಯನೂರು ಕನ್ನಡ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದು ತುಂಬಾ ಸಂತೋಷದ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವೆಂಕಟಗಿರಿಯಪ್ಪ ಸರ್ ಅವರೇ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ FLN ಅಂತಂದ್ರೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿ, ಬುನಾದಿ ಅಕ್ಷರ ಸಂಖ್ಯಾಜ್ಞಾನ. ಇಲ್ಲಿ ಮಕ್ಕಳಿಗೆ ನೋಡಿ, ಯಾವತ್ತು ಪ್ರತಿಭಾವಂತ ಮಕ್ಕಳನ್ನೇ ಗುರುತಿಸ್ತಾ ಇದ್ರು. ಈ ಒಂದು ವಿನೂತನವಾಗಿರ್ತಕ್ಕಂಥ ಈ ಕಲಿಕಾ ಹಬ್ಬದಲ್ಲಿ ಏನು ಕಲಿಕೆಯಲ್ಲಿ ಹಿಂದುಳಿದಿರತಕ್ಕಂಥ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಸರ್ಕಾರ ಈ ಒಂದು ಮಕ್ಕಳಿಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮೊದಲು ಏನಪ್ಪಾ ಅಂತಂದ್ರೆ ಪ್ರತಿಭಾ ಕಾರಂಜಿಗಳು ನಡೀತಾ ಇದ್ವು, ಹಾಗೇನೆ ಕಲಿಕೋತ್ಸವ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆ ನಡೀತಾ ಇದ್ವು. ಈಗ ಏನಪ್ಪಾ ಅಂದ್ರೆ ಕಲಿಕಾ ಹಬ್ಬ ಅಂತಕ್ಕಂಥದ್ದು ವಿನೂತನವಾಗಿ ಜಾರಿಯಲ್ಲಿ ಇರ್ತಕ್ಕಂಥ ಒಂದು ಹಬ್ಬ. ಈ ಹಬ್ಬದಲ್ಲಿ ಏನು 7 ಈವೆಂಟ್ಸ್ ಅಂತ ಹೇಳ್ತೀವಿ, ಆ ಈವೆಂಟ್ಸ್ ಅಲ್ಲಿ ಎಲ್ಲಾ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ ಮಕ್ಕಳಿಗೆ ತೀರ್ಪುಗಾರರು ನಿಷ್ಪಕ್ಷಪಾತವಾಗಿ ತೀರ್ಪನ್ನು ಕೊಡಿ ಅಂತ ಹೇಳ್ತಾ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಎರಡು ಮಾತನ್ನ. ಜೈ ಹಿಂದ್, ಜೈ ಕರ್ನಾಟಕ.
ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕಲಿಕಾ ಹಬ್ಬ ನಮ್ಮ ಎಲ್ಲ ಹಿರಿಯರು ಹೇಳಿದ್ದಾರೆ. ಕಲಿಕಾ ಹಬ್ಬ ಅಂದರೆ ಯಾವ ತರ, ಏನು ಅದರ ಒಂದು ಅರ್ಥ ಏನು? ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳನ್ನ ಪ್ರೇರೇಪಿಸಿ ಪ್ರೋತ್ಸಾಹಿಸಿ ಮೇಲುದರ್ಜೆಗೆ ತರುವಂತ, ಹಾಡತಾ ಪಾಡತಾ ಕಲಿಯಿಸುತ್ತಾ ಮುಂದೆ ತರುವಂತ ಒಂದು ಹಬ್ಬವೇ ಕಲಿಕಾ ಹಬ್ಬ. ಈ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಎಲ್ಲ ಗುರು ಬಾಂಧವರೇ, ಪುಟಾಣಿ ಮಕ್ಕಳೇ, ಈ ದಿನ ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬದ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಕಲಿಕಾ ಹಬ್ಬ ವಿಜೃಂಭಣೆಯಾಗಿ ನಡೀತಾ ಇದೆ ಅಂತ ನಾವು ಭಾವಿಸ್ತಾ, ಈ ಒಂದು ಕಲಿಕಾ ಹಬ್ಬಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀ ವೆಂಕಟಗಿರಿಯಪ್ಪ ಸರ್ ಅವರನ್ನು ಹಾಗೂ ಎಲ್ಲ ನಿರ್ದೇಶಕರನ್ನು ಹಾಗೂ CRPಗಳನ್ನು, ಎಲ್ಲ ಮುಖ್ಯ ಗುರುಗಳನ್ನು, ಅದೇ ರೀತಿ ಸಹ ಶಿಕ್ಷಕರನ್ನು ಎಲ್ಲರನ್ನು ಭಾಗಿಯಾಗಬೇಕು, ಭಾಗವಹಿಸಿ ನಮ್ಮ ಒಂದು ಕಲಿಕಾ ಹಬ್ಬವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಕೋರಿದ್ವಿ. ಅದೇ ರೀತಿ ಅವರು ಮನಸ್ಫೂರ್ತಿ, ಹೃದಯ ಪೂರ್ತಿ ಒಪ್ಪಿ ನಮ್ಮ ಮಾತಿಗೆ ಓಗೊಟ್ಟು ಬಂದು ಬೆಳಗ್ಗೆ 10 ಗಂಟೆಯಿಂದ ಸುಮಾರು 1 ಗಂಟೆಯವರೆಗೂ ನಮ್ಮ ಮಕ್ಕಳೊಡನೆ ಆಡ್ತಾ ಪಾಡ್ತಾ ಎಲ್ಲಾ ರೀತಿಯಲ್ಲೂ ಭಾಗವಹಿಸಿರ್ತಾರೆ. ಅವರು ಎಲ್ಲರಿಗೂ ನಮ್ಮ ಕ್ಲಸ್ಟರ್ನ ವತಿಯಿಂದ ಹಾಗೂ ನಮ್ಮ ಶಾಲಾ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಎಲ್ಲಾ ಮಕ್ಕಳು ಕಾತುರರಾಗಿದ್ದೀರಾ, ನೀವು ತೀರ್ಪುಗಾರರು. ತೀರ್ಪುಗಾರರು ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ ಅಂತ ಹೇಳಿ ಭಾವಿಸ್ತಾ ಒಳ್ಳೆಯ ಒಂದು ತೀರ್ಪನ್ನು ನೀಡಿ ನಮ್ಮ ಮಕ್ಕಳನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತೀರ್ಪುಗಾರರಲ್ಲಿ ಕಿವಿಮಾತನ್ನು ಹೇಳ್ತಾ, ಎಲ್ಲಾ ಮಕ್ಕಳಿಗೂ ಒಳ್ಳೆಯದನ್ನು, ಒಳ್ಳೆಯ ಒಂದು ಬಹುಮಾನವನ್ನು ಸಿಗಲಿ, ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಭಾಗವಹಿಸಲಿ ಅಂತ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮದ ವಂದನೆಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.